ಈ ಥರ ಕೇರ್ಲೆಸ್ ಮಾಡಿ B M T C ತಮ್ಮ ಇಷ್ಟ ಬಂದಂಗೆ ಈ ಥರ ಡ್ರೈವಿಂಗ್ ಮಾಡಿದ್ರೆ ಯಾರು ಜವಾಬ್ದಾರಿ ಇದಕ್ಕೆಲ್ಲ?
ಆಕ್ಸಿಡೆಂಟ್ ಆಗಿ ಆ ಹುಡುಗಿ ಮೃತಪಟ್ಟಿದ ತಕ್ಷಣ ಕಂಡಕ್ಟರ್ ಮತ್ತು ಡ್ರೈವರ್ ಅವರು ಓಡೋಗ್ಬಿಟ್ಟಿದ್ದಾರೆ. ಅವ್ರ ಫ್ಯಾಮಿಲಿಗೆ ಅವ್ರಿಗೆ ಅಟ್ಲೀಸ್ಟು ಸಾಂತ್ವನ ಹೇಳುವಂಥ ಒಂದು ಸೌಜನ್ಯತೆ ಕೂಡ ಈ B M T C ಅಧಿಕಾರಿಗಳಿಗಿಲ್ಲ.
ಗೋಳಾಟ, ಕಣ್ಣೀರು, ಜೀವನ ಪೂರ್ತಿ ಜೊತೆಗಿರ್ತೀನಿ ಅಂದವಳ ಅಗಲಿಕೆ ಗಂಡನಿಗೆ ಇನ್ನಿಲ್ಲದ ಸಂಕಟ ತಂದಿದೆ. ಸಂಗಾತಿಯನ್ನ ಕಳೆದುಕೊಂಡಿರುವ ಈ ಪತಿಯ ರೋದನೆ ಕರುಳು ಹಿಂಡುವಂತಿದೆ. ಈ ರೋದನೆಗೆ, ಕಣ್ಣೀರಿಗೆ, ದುಃಖಕ್ಕೆ ಕಾರಣ ಕಿಲ್ಲರ್ BMTC. ಹೌದು, BMTC ಅಟ್ಟಹಾಸಕ್ಕೆ ಈಗಾಗಲೇ ಹತ್ತಾರು ಜೀವಗಳು ಬಲಿಯಾಗಿವೆ. ಆದ್ರೂ BMTC ಬಸ್ ಚಾಲಕರ ಅಜಾಗರೂಕತೆ ಇನ್ನೂ ನಿಂತಿಲ್ಲ. ಇದೇ BMTC ಬೇಜವಾಬ್ದಾರಿಗೆ ಮತ್ತೊಂದು ಪ್ರಾಣ ಹೋಗಿದೆ. ಇನ್ನು ಬಾಳಿ ಬದುಕಬೇಕಾಗಿದ್ದ ಅಮಾಯಕ ಜೀವವೊಂದು ಕೊನೆ ಉಸಿರೆಳೆದಿದೆ. ಈ ಫೋಟೋದಲ್ಲಿ ನೋಡ್ತಿದ್ದೀರಲ್ಲ, ಈಕೆ ಹೆಸರು Seema, ಸದಾ ಹಸನ್ಮುಖಿ. ಗಂಡ ಮುದ್ದಾದ ಮಗಳ ಜೊತೆ ಖುಷಿ ಖುಷಿಯಿಂದ ಕಾಲ ಕಳೀತಿದ್ದ ಜೀವ. ಆದ್ರೆ ಅದ್ಯಾರ ವಕ್ರ ದೃಷ್ಟಿ ಬಿತ್ತೋ ಏನೋ, ಯಮರಾಯನಂತೆ ಬಂದ BMTC ಬಸ್ ಇಪ್ಪತ್ತೊಂದು ವರ್ಷದ ಸೀಮಾಳನ್ನ ಬಲಿ ಪಡೆದು ಸುಖ ಸಂಸಾರದ ನಗುವನ್ನ ಶಾಶ್ವತವಾಗಿ ಕಿತ್ಕೊಂಡಿದೆ.
ಬುಧವಾರ Seema ಗಂಡ ಮಗುವಿನ ಜೊತೆ ಕಬಡ್ಡಿ ನೋಡ್ಬೇಕು ಅಂತ SilkBoardJuction ಸಮೀಪದ MadiwalaFlyOver ಮೇಲೆ ಬರ್ತಾ ಇದ್ರು. ಆ ವೇಳೆ ಯಮಸ್ವರೂಪಿ BMTC ಬಸ್ ಇವರಿದ್ದ ಬೈಕ್ಗೆ ಡಿಕ್ಕಿ ಹೊಡೆದಿದೆ. ದ್ವಿಚಕ್ರ ವಾಹನದಲ್ಲಿ ಮಗು ಮತ್ತು ಪತಿ ಜೊತೆ ಕುಳಿತಿದ್ದ ಗೃಹಿಣಿ Seema ಆಯ ತಪ್ಪಿ ಕೆಳಗ್ ಬಿದ್ದಿದ್ದಾರೆ. ಆಗ ಕಿಲ್ಲರ್ BMTC ಬಸ್ನ ಹಿಂಬದಿ ಚಕ್ರ Seema ಮೇಲೆ ಹರಿದಿದೆ. ಅಷ್ಟೇ ನೋಡಿ, ಸ್ಥಳದಲ್ಲಿ Seema ಉಸಿರು ನಿಂತು ಹೋಗಿದೆ. ಅದೃಷ್ಟವಶಾತ್ ಒಂದೂವರೆ ವರ್ಷದ ಮಗು ಗಾನವಿ ಮತ್ತು ಪತಿ ಗುರುಮೂರ್ತಿ ಕೂದಲೆಳೆ ಅಂತರದಲ್ಲಿ ಬಚಾವಾಗಿದ್ದಾರೆ. Seema ಪತಿ ಗುರುಮೂರ್ತಿ ಲೈನ್ ಮ್ಯಾನ್ ಆಗಿ ಕೆಲಸ ಮಾಡ್ತಾ ಇದ್ರು. ವಿಜಯನಗರದಿಂದ ಕೆಲಸದ ಸಲುವಾಗಿ ಬೆಂಗಳೂರಿಗೆ ಬಂದ್ ನೆಲೆಸಿದ್ರು. ಆದ್ರೆ ವಿಧಿಯಾಟಕ್ಕೆ ಪತ್ನಿ Seema ಜೀವ ಹೋಗಿದೆ. ಗಂಡ ಮತ್ತು ಮಗು ಒಬ್ಬಂಟಿಗಳಾಗಿದ್ದಾರೆ. ಕಿಲ್ಲರ್ ಬಿಎಂಟಿಸಿಯಿಂದಾಗಿ ಪತ್ನಿಯನ್ನ ಕಳೆದುಕೊಂಡಿರುವ ಪತಿಯ ದುಃಖ ಹೇಳತೀರದ್ದಾಗಿದೆ. ನಾವು ಎಡಗಡೆ ಇದ್ರೂ ಹಿಂಬದಿಯಿಂದ ರಭಸವಾಗಿ ಬಂದ್ಗುದ್ದಿ ನನ್ನ ಹೆಂಡತಿ ಪ್ರಾಣ ತೆಗೆದಿದ್ದಾರೆ ಅಂತ ಗುರುಮೂರ್ತಿ ಭಾವುಕರಾಗಿದ್ರು.
ಒಬ್ಬರೇ ಮಗಳು ಸರ್. ಅಂದರೆ ಪ್ರೋ ಕಬಡ್ಡಿ ಬುಕ್ ಮಾಡ್ಕೊಂಡಿದ್ವಿ, ಎಲ್ಲರೂ ಫ್ಯಾಮಿಲಿ ಸಮೇತ ಹೋಗ್ತಿದ್ವಿ. ಆ ಸಮಯದಲ್ಲಿ ಆಗಿರೋದು ಸರ್ ಈ ಥರ.
ಎಷ್ಟು ವರ್ಷ ಆಯಿತು ಮದುವೆ ಆಗಿ ನೀವು?
ಎರಡೂವರೆ ಎರಡೂವರೆ ವರ್ಷ ಆಯಿತು.
ಓಕೆ, ಅಂದರೆ ಅವ್ರು ಏನಾದರೂ ಪ್ರೀವಿಯಸ್ ಏನೋ ಕೆಲಸ ಮಾಡ್ತಾಯಿದ್ದಾರೆ?
ಇಲ್ಲ ಇಲ್ಲ, ನಾನು ಕೆ ಬೆಸ್ಕಾಮಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ಸರ್, ಲೈನ್ ಮ್ಯಾನ್ ಆಗಿ ಎಸ್ ತರ್ಟೀನ್ ಸಬ್ ಡಿವಿಷನಲ್ಲಿ.
ನೀವೇನು ಕೆಲಸ ಮಾಡ್ತಾಯಿದ್ದೀರಿ?
ನಮ್ಮ ವೈಫು ಮನೆಯಲ್ಲೇ ಇದ್ದರು ಸರ್, ಯಾವಾಗ ವರ್ಕ್ ಕೆಲಸ ಮಾಡ್ತಿದ್ರು, ಓದ್ಕೊಂಡು ಮನೆ ಮನೆಯಲ್ಲೇ ಇದ್ದರು ಸರ್.
ಸರ್, ನೆಗ್ಲಿಜೆನ್ಸ್ ಯಾರು? ಈಗ ಗಾಡಿ ಓಡಿಸ್ತಿದ್ದವ್ರು ನೀವೇ ಅಲ್ವಾ?
ಸರ್, ನಾ ಲೆಫ್ಟ್ ಸೈಡಲ್ಲಿ ಇದ್ದರು, ರೈಟ್ ಸೈಡಿಂದ ಅವರು ರೈಟ್ ಟರ್ನ್ ಮಾಡೋಕೆ ಲೆಫ್ಟ್ ಗುದ್ಬಿಟ್ರೆ ತಪ್ಪು ಅವ್ರದ್ದೇ ಆಗುತ್ತಲ್ಲ ಆಬ್ವಿಯಸ್ಲಿ. ಇನ್ನೇನು ಫುಲ್ ಲೆಫ್ಟ್ ಸೈಡಲ್ಲೇ ಇದ್ದೀನಿ ನಾನು.
ಅಲ್ಲ, ನೀವು ಲೆಫ್ಟ್ ಸೈಡಲ್ಲಿ ಇದ್ರಿ, ರೈಟ್ ಸೈಡಲ್ಲಿ ಇದ್ರು, ನಿಮ್ಮನ್ನ ಓವರ್ಟೇಕ್ ಮಾಡ್ಕೊಂಡು
ಓವರ್ಟೇಕ್ ಮಾಡಿಕೊಂಡು ಆ ಥರ
ಓಕೆ, ಇದು ಆಮೇಲೆ ಏನದು ಇದು ಮಾಡಿ ಏನೋ ರೆಸ್ಪಾನ್ಸ್ ಮಾಡಿದ್ರಾ
ಬಿ ಎಮ್ ಟಿ ಸಿ ಬಸ್ಗಳೆಲ್ಲ ಭಾಳ ಸ್ಪೀಡಲ್ಲೇ ಇರ್ತದೆ ಜಾಸ್ತಿ.
ಹಾಸ್ಪಿಟ್ಲಿಗೆ ಏನಾದ್ರು
ಭಾಳ
ಸರ್, ಒಬ್ಬರು
ಡ್ರೈವರ್?
ಸ್ಪೀಡು B M T C.
ಯಾರಾದರೂ ಇಲ್ಲಿವರೆಗೆ ಯಾರು ಒಬ್ಬರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್.
ಅಲ್ಲಲ್ಲ, ಡ್ರೈವರು
ನಿನ್ನೆ ಆಕ್ಸಿಡೆಂಟ್ ಆದ್ಮೇಲೆ ಸ್ಪಾಟ್ ಅಲ್ಲಿ ನಿಮ್ಗೆ ಯಾವ ರೀತಿ ರೆಸ್ಪಾಂಡ್ ಇತ್ತು?
ಡ್ರೈವರು ಯಾರು ಎಲ್ಲ ಜನಗಳೇ, ಲೋಕಲ್ ಜನಗಳೇ ಬಂದು ಅವರೆಲ್ಲ ಹೆಲ್ಪ್ ಮಾಡಿದ್ರು ಸರ್.
ಡ್ರೈವರ್.
ಸಂಬಂಧಪಟ್ಟಂತ ಅಧಿಕಾರಿಗಳ ಅಥವಾ ಚಾಲಕ, ಕಂಡಕ್ಟರ್ ಯಾರಾದ್ರೂ ಬಂದ್ರ?
ಯಾರು ಇಲ್ಲ ಸರ್, ಓಡೋಗ್ಬಿಟ್ರು ಸರ್ ನಿಲ್ಸಕ್ಕೆ ಅಲ್ಲೇ
ಎಲ್ಲ ಓಡೋಗ್ಬಿಟ್ಟಿದ್ದಾರೆ ಅವರು.
ಓಡೇ ಹೋಗ್ಬಿಟ್ರು ಸರ್. ಅಲ್ಲಿ ಯಾರು ಸ್ಪಾಟಲ್ಲೇ ಯಾರಿದ್ದಿಲ್ಲ. ನಿಲ್ಲಿಸಿ ಓಡ್ ನಿಲ್ಲಿಸಿ ಹೋಗ್ಬಿಟ್ರು, ಬಸ್ ಬಸ್ ಬಿಟ್ಟು ಹೋಗ್ಬಿಟ್ರು.
ಈ ಸಾವಿಗೆ BMTC ಚಾಲಕನ ಬೇಜವಾಬ್ದಾರಿ ಕಾರಣ ಅಂತ Seema ಕುಟುಂಬಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಅಪಘಾತವಾಗ್ತಿದ್ದಂತೆ ಬಸ್ ಚಾಲಕ, ಕಂಡಕ್ಟರ್ ಇಬ್ರು ಬಸ್ ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ಘಟನೆ ನಡೆದು ಗಂಟೆಗಳು ಕಳೆದ್ರು ಯಾವೊಬ್ಬ ಅಧಿಕಾರಿಗಳು ಇಲ್ಲಿಗೆ ಬಂದಿಲ್ಲ ಅಂತ ಕಿಡಿಕಾರಿದ್ದಾರೆ.
ಅದೇ ಸಿಲ್ಕ್ ಬೋರ್ಡ್ ಎಂಟ ಜಸ್ಟ್ ಕಂಠ ಶ್ರೇಣಿಯಲ್ಲಿ ಒಂದು ಪಂದ್ಯ ವೀಕ್ಷಣೆಗೆ ಹೋಗ್ತಾ ಇದ್ರು. ಬಟ್ ಇಲ್ಲಿ ಸಿಂಗಸಂದ್ರ ಮನೆಯಿಂದ ಇನ್ನು ಹತ್ರದಲ್ಲೇ ಸಿಲ್ಕ್ ಬೋರ್ಡ್ ಫ್ಲೈಓವರ್ ಹತ್ ಹತ್ತಿರ್ಬೇಕಾದ್ರೆ B M T C bus ಡಿಕ್ಕಿ ಹೊಡೆದು ಮೃತಪಟ್ಟಿರ್ತಾರೆ.
ಈಗ ಡ್ರೈವರ್ ಎಲ್ಲಿದ್ದಾರೆ ಸರ್?
ಡ್ರೈವರ್ ಅವರು ಅವರು ಆಕ್ಸಿಡೆಂಟ್ ಆಗಿ ಆ ಹುಡುಗಿ ಮೃತಪಟ್ಟಿದ ತಕ್ಷಣ ಕಂಡಕ್ಟರ್ ಮತ್ತು ಡ್ರೈವರ್ ಅವರು ಓಡೋಗ್ಬಿಟ್ಟಿದ್ದಾರೆ.
ಗಂಡ ಮತ್ತೆ ಮಗು ಯಾವ ತರ?
ಚೆನ್ನಾಗಿದ್ದಾರೆ, ಇಲ್ಲೇ ಇದ್ದಾರೆ.
ಏನಾಗಿತ್ತು ಅಂತ ಹೇಳಿ ಸರ್ ಮೂಮೆಂಟ್ ಅಲ್ಲಿ?
ಆ ಮೂಮೆಂಟಲ್ಲಿ ಇವರು ಸ್ಕೂಟಿ ಮೇಲೆ ಹೋಗ್ತಾ ಇದ್ದಾರೆ, ಸೈಡಲ್ಲೇ ಇದ್ದಾರೆ, ಲೆಫ್ಟ್ ಸೈಡಲ್ಲೇ ಇದ್ದಾರೆ ಅವರು, ಕಾರ್ನರಲ್ಲಿ, ಫ್ಲೈಓವರ್ ಕಾರ್ನಲ್ಲೇ ಇದ್ದಾರೆ. ಇವರು ತುಂಬ ಫಾಸ್ಟಾಗಿ ಬಂದುಬಿಟ್ಟು ಡಿಕ್ಕಿ ಹೊಡೆದಿದ್ದಾರೆ ಸ್ಕೂಟಿಗೆ. ಡಿಕ್ಕಿ ಹೊಡೆದು ಅವರು ಲೆಫ್ಟ್ ಸೈಡ್ ಬಿದ್ದಾರೆ, ಆ ಹುಡುಗಿ ರೈಟ್ ಸೈಡ್ ಬಿದ್ದಿದ್ದಾರೆ. ಆಗ ವೀಲ್ ಮೇಲೆ ಹಚ್ಕೊಂಡು ಹೋಗಿದ್ದಾರೆ.
ಸರ್, ಈಗ ಪರಿಹಾರ ಅಂತ ಹೇಳಿ ಸರ್, ಈಗ ಯಾರು ಬಿ ಎಂ ಟಿ ಸಿ ಅಧಿಕಾರಿಗಳೆಲ್ಲ
B B M T C ಅವರು ಇದುವರೆಗೂ ಯಾರೂ ಬಂದಿಲ್ಲ, ಯಾವ ಅಧಿಕಾರಿಗಳು ಬಂದಿಲ್ಲ, ಇದುವರೆಗೂ ಯಾರು ಬಂದು ನಮಗೆ ಭೇಟಿ ಮಾಡಿಲ್ಲ. ಅವ್ರಿಗೆ ಪರಿಹಾರ ಕೊಡಬೇಕು ಕಾನೂನು ರೂಪದಲ್ಲಿ. ಅವ್ರು ಇದುವರೆಗೆ ಏನು ಮಾಡೋದು?
ಮಾಧ್ಯಮಗಳ ಮುಖಾಂತರವಾಗಿ.
Seema ಸಾವಿಗೆ ನ್ಯಾಯ ಕೊಡಬೇಕು, ಕುಟುಂಬಕ್ಕೆ ಪರಿಹಾರ ಕೊಡಬೇಕು, ಇಲ್ಲವಾದ್ರೆ ಧರಣಿ ನಡೆಸೋದಾಗಿ Seema ಕುಟುಂಬಸ್ಥರು ಎಚ್ಚರಿಕೆ ಕೊಟ್ಟಿದ್ದಾರೆ.
ಈ ನಮಗೆ ಅನ್ಯಾಯ ಆಗಿರೋದನ್ನ ಅವರು ಬಿ ಎಂ ಟಿ ಸಿ ಯಾರು ಅವ್ರ ಮೇಲಧಿಕಾರಿ ಬಂದು ನಮ್ಮ ಹತ್ರ ಮಾತಾಡಬೇಕು, ಇಲ್ಲಾಂದ್ರೆ ನಾವು ಧರಣಿ ಮಾಡಬೇಕಾಗತ್ತೆ. ಯಾಕಂದ್ರೆ ಇದುವರೆಗೂ ಅವರು ಇಂಥ ಒಂದು ಘೋರ ಸಾವು ಆಗಿದ್ರೂ ಇದುವರೆಗೂ ಯಾವುದೇ ಒಂದು ಮೇಲಧಿಕಾರಿಗಳು ಇದುವರೆಗೂ ಬಂದು ಭೇಟಿಯಾಗಿಲ್ಲ. ಆದ್ದರಿಂದ ಅವ್ರಿಗೆ ಪರಿಹಾರ ಕೊಡೋ ಕೊಡಬೇಕು. ಅವರು ಫ್ಯಾಮಿಲಿಗೆ ತುಂಬ ತೊಂದರೆ ಆಗಿದೆ. ಅವ್ರ ಫ್ಯಾಮಿಲಿಗೆ ಅವ್ರಿಗೆ ಅಟ್ಲೀಸ್ಟು ಸಾಂತ್ವನ ಹೇಳುವಂಥ ಒಂದು ಇದು ಕೂಡ, ಸೌಜನ್ಯತೆ ಕೂಡ ಈ ಬಿ ಎಂ ಟಿ ಸಿ ಅಧಿಕಾರಿಗಳಿಗಿಲ್ಲ. ಇಷ್ಟು ಒಂದು ಘೋರ ಆದರೂ ಯಾರೂ ಬಂದಿಲ್ಲ. ಅದಕ್ಕೆ ಅದನ್ನು ತಾವು ಅವರು ಭೇಟಿ ಮಾಡೋಕೆ ಅಂತ ಹೇಳ್ಬಿಟ್ಟು ಇದು ಮಾಡಿ.
ಸೆಂಟ್ ಜಾನ್ಸ್ ಆಸ್ಪತ್ರೆಯಲ್ಲಿ ಮೃತ ಸೀಮಾಳ ಮರಣೋತ್ತರ ಪರೀಕ್ಷೆ ನಡೆದಿದ್ದು, ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದೆ. ಸದ್ಯ ಪ್ರಕರಣ ದಾಖಲಿಸಿಕೊಂಡಿರುವ ಮಡಿವಾಳ ಸಂಚಾರಿ ಪೊಲೀಸರು ಎಸ್ಕೇಪ್ ಆಗಿರುವ ಡ್ರೈವರ್ ಹಾಗೂ ಚಾಲಕರನ್ನ ಬಂಧಿಸಿದ್ದಾರೆ. ಒಟ್ನಲ್ಲಿ ಕಿಲ್ಲರ್ ಬಿಎಂಟಿಸಿಯಿಂದಾಗಿ ಏನೂ ತಿಳಿಯದ ಎರಡು ವರ್ಷದ ಮಗು ತನ್ನ ತಾಯಿಯನ್ನ ಕಳೆದುಕೊಂಡು ತಬ್ಬಲಿಯಾದ್ರೆ, ತಾಳಿ ಕಟ್ಟಿದ ಪತ್ನಿಯನ್ನ ಕಳೆದುಕೊಂಡ ಗಂಡ ಒಬ್ಬಂಟಿಯಾಗಿದ್ದು ನಿಜಕ್ಕೂ ದುರಂತವೇ ಸರಿ. ಪದೇ ಪದೇ BMTC ಬೇಜವಾಬ್ದಾರಿಗೆ ಅಮಾಯಕ ಜೀವಗಳು ಬಲಿಯಾಗ್ತಾ ಇದ್ದು, ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ತು ಕಠಿಣ ಕ್ರಮ ಕೈಗೊಳ್ಳೋದು ಅಗತ್ಯವಾಗಿದೆ. ಇಲ್ಲವಾದ್ರೆ ಬಿಎಂಟಿಸಿಗೆ ಅದಿನ್ನೆಷ್ಟು ಜೀವಗಳು ಬಲಿಯಾಗಬೇಕೋ ಗೊತ್ತಿಲ್ಲ.